ನಮಸ್ಕಾರ ವೀಕ್ಷಕರೇ, BG+ Pakka Suddi ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಹುಸಿಗೇರಿ. ದೇಶದಲ್ಲಿ ಕಾಯಕಕ್ಕೆ ಮತ್ತು ದಾಸೋಹಕ್ಕೆ ಮೊದಲ ಒತ್ತು ನೀಡಿರುವ ಧರ್ಮ ಯಾವುದೆಂದರೆ ಅದು ಇಸ್ಲಾಂ ಧರ್ಮ ಎಂದು ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪೂರ್ ಅವರು ಹೇಳಿದರು. kushtagi ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಸಭಾಂಗಣದಲ್ಲಿ kushtagi taluk Anjuman A Islam punch committee, ನಗರ ಘಟಕ ಕಬ್ರಸ್ತಾನ್ ಹಾಗೂ ಅಂಜುಮನ್ ಯೂತ್ ಕಮಿಟಿ ವತಿಯಿಂದ ಶನಿವಾರ ಆಯೋಜಿಸಿದ್ದ ಎಸ್ಎಸ್ಎಲ್ಸಿ, ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಶೈಕ್ಷಣಿಕ ಜಾಗೃತಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. 12ನೇ ಶತಮಾನದಲ್ಲಿ ಬಸವಣ್ಣನವರು ಕಾಯಕವೇ ಕೈಲಾಸವೆಂದು ಸಾರಿದರು, ದಾಸೋಹದ ಪರಿಕಲ್ಪನೆ ತಂದರು. ಅದೇ ರೀತಿ ಇಸ್ಲಾಂ ಧರ್ಮದ ಕುರಾನಿನಲ್ಲಿ ಜಕಾತ್ ಎಂಬ ಹೆಸರಿನಲ್ಲಿ ಕಾಯಕ ದಾಸೋಹ ತತ್ವವಿದೆ. ಇಸ್ಲಾಂ ಧರ್ಮೀಯರು ಕಾಯಕದ ಜೊತೆಗೆ ತಾವು ದುಡಿದ ಹಣದ ಮುಕ್ಕಾಲು ಭಾಗ ನಿರ್ಗತಿಕರಿಗೆ, ಬಡವರಿಗೆ ಹಂಚಿ ಅವರನ್ನು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುವುದನ್ನು ಕಾಣುತ್ತಿದ್ದೇವೆ ಎಂದರು. ದಾಸೋಹ ಕಾಯಕ ತತ್ವ ಜೊತೆಗೆ ಪಾಲಕರು ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕು. ಜೀವನದಲ್ಲಿ ಸರಿ ತಪ್ಪು ತಿಳಿಸುವ ಶಕ್ತಿ ಯಾವುದಾದರೂ ಇದ್ದರೆ ಅದು ಶಿಕ್ಷಣದಲ್ಲಿ ಮಾತ್ರವಿದೆ. ಶಿಕ್ಷಣ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳು ತಮ್ಮನ್ನು ಪ್ರೌಢಾವಸ್ಥೆಯವರೆಗೂ ಲಾಲನೆ ಪಾಲನೆ ಮಾಡಿದ ಪಾಲಕರಿಗೆ, ಮಾರ್ಗದರ್ಶನ ನೀಡಿದ ಗುರುಗಳಿಗೆ ಗೌರವಿಸುವುದನ್ನು ಕಲಿಯಬೇಕು. ಜಗತ್ತಿನಲ್ಲಿ ತಮಗೆ ಏಳಿಗೆ ಬಯಸುವ ವ್ಯಕ್ತಿ ಯಾರೆಂದರೆ ಅದು ತಂದೆ ಮಾತ್ರ ಆಗಿರುತ್ತಾನೆ. ತಪ್ಪು ಮಾಡಿದರೂ ಸಹಿಸಿಕೊಳ್ಳುವ ಶಕ್ತಿ ಯಾವುದೆಂದರೆ ಅದು ತಾಯಿಯಾಗಿರುತ್ತಾಳೆ. ಆಕೆಯ ಕಾಲಡಿ ಸ್ವರ್ಗವಿರುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ತಂದೆ ತಾಯಿಗಳ ಪಾದಕ್ಕೆ ನಮಸ್ಕರಿಸುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದ ಬಯ್ಯಾಪೂರ್ ಅವರು, ವಿದ್ಯಾರ್ಥಿಗಳು ದೇಶದ ಆಧಾರ ಸ್ತಂಭ, ದೇಶದ ಆಸ್ತಿ, ಉತ್ತಮ ಶಿಕ್ಷಣ ಪಡೆದು ಉನ್ನತ ಮಟ್ಟದ ಸ್ಥಾನಗಳನ್ನು ಹೊಂದಬೇಕು. ಜೊತೆಗೆ ಉತ್ತಮ ಸಂಸ್ಕಾರವಂತರಾಗಿ ಬದುಕುವ ಶಿಕ್ಷಣವನ್ನು ಕಲಿಯಬೇಕು ಎಂದು ಹೇಳಿದರು.
ಈ ಇಸ್ಲಾಂ ಧರ್ಮದಲ್ಲಿ ಕಾಯಕಕ್ಕೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಸಮಾಜ ಈ ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿದ್ದರೆ ಅದು ಇಸ್ಲಾಂ ಧರ್ಮದ ಇಸ್ಲಾಂ ಧರ್ಮೀಯರು. ಕಾಯಕಕ್ಕೆ ಮೊದಲ ಆದ್ಯತೆಯನ್ನು ಕೊಡ್ತೀರಿ ನೀವು. ಅದಕ್ಕೆ ಕಾಯಕದ ಜೊತೆಗೆ ದಾಸೋಹದ ಬಗ್ಗೆನೂ ಕೂಡ ಒಂದು ತಮ್ಮ ಕುರಾನಿನಲ್ಲಿ ಕಲ್ಪನೆ ಇದೆ. ಜಕಾತ್ ಮೂಲಕ ನಾವು ದುಡಿದು ಗಳಿಸಿದ ಹಣದಲ್ಲಿ 2.5% ಸಮಾಜಕ್ಕಾಗಿ, ಯಾರು ತುಳಿತಕ್ಕೊಳಪಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನು ಮೇಲೆ ತರಲಿಕ್ಕಾಗಿ ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಅದಕ್ಕೆ ಆ ವಿಷಯದಲ್ಲಿ ಇನ್ನೂ ಹೆಚ್ಚು ಅರ್ಥಪೂರ್ಣವಾಗಿ ನಿಮ್ಮ ಸಮಾಜ ಕೆಲಸ ಮಾಡ್ತಕ್ಕಂಥದ್ದು ಆಗಬೇಕಾಗಿದೆ. ಅದಕ್ಕೆ ಇವತ್ತು ಜೀವನದಲ್ಲಿ ಸರಿ ತಪ್ಪು ಅನ್ನುವ ಅಥವಾ ಅವುಗಳನ್ನು ಈಡೇರಿಸಿಕೊಳ್ತಕ್ಕಂಥ ಕೆಲಸ, ಒಂದು ಶಕ್ತಿಯನ್ನು ತುಂಬತಕ್ಕಂಥ ಯಾವುದಾದ್ರೂ ವಸ್ತು ಇದ್ದರೆ ಅದು ಶಿಕ್ಷಣ. ಅದಕ್ಕೆ ನಮ್ಮ ನೆಲ್ಸನ್ ಮಂಡೇಲಾ ಅವರು ಒಂದು ಮಾತನ್ನು ಹೇಳಿದರು, ಶಿಕ್ಷಣ ಅನ್ನೋದು ಒಂದು ಪವರ್ಫುಲ್ ವೆಪನ್. ಅಂದರೆ ಆ ಒಂದು ಪವರ್ಫುಲ್ ವೆಪನ್ ಉಪಯೋಗ ಮಾಡಿ ನಮ್ಮ ಒಂದು ಭವ್ಯವಾದ ಜೀವನವನ್ನು ಕಟ್ಟಿಕೊಳ್ಬೇಕನ್ನೋದೇ ಅವರ ಒಂದು ಮಾತು. ಆ ಹಿನ್ನೆಲೆಯಲ್ಲಿ ಇವತ್ತೇನು ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು SLCಯಲ್ಲಿ, PUCಯಲ್ಲಿ ಹೆಚ್ಚು ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿದ್ರಲ್ಲ, ನೀವು ಜೀವನದಲ್ಲಿ ತಂದೆ ತಾಯಿ ಹಾಗೂ ಗುರುಗಳನ್ನು ಗೌರವಿಸ್ತಕ್ಕಂಥ ಕೆಲಸ ಮಾಡಬೇಕು. ಯಾಕಂದರೆ ಇವತ್ತು ನಮಗವರು ಜೀವನಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು, ಹುಟ್ಟಿನಿಂದ ಹಿಡಿದು ಶಾಲೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ತಂದೆ ತಾಯಿ ಮಾರ್ಗದರ್ಶನ ಇರ್ತದೆ, ನಂತರ ಗುರುಗಳ ಮಾರ್ಗದರ್ಶನ ಇರ್ತದೆ. ಅದಕ್ಕೆ ಇವತ್ತು ಆ ಗುರುಗಳನ್ನು ಕೂಡ ನೀವು ಎಂದೂ ಕೂಡ ಮರಿಬಾರ್ದು. ಮತ್ತಿನ್ನು ಜೀವನದಲ್ಲಿ ತಂದೆಯನ್ನು ಬಿಟ್ಟರೆ ನಮ್ಮ ಏಳಿಗೆಯನ್ನು ಸಹಿಸ್ತಕ್ಕಂಥ ವ್ಯಕ್ತಿಗಳು ಯಾರೂ ಇಲ್ಲ. ಪ್ರತಿಯೊಬ್ಬ ತಂದೆಗೆ ಕೂಡ ತನ್ನ ಮಗ ತನಕ್ಕಿಂತ ಹತ್ತಿರ ಬೆಳಿಬೇಕನ್ನೋದು, ತನಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗ್ಬೇಕನ್ನೋ ಆಸೆ ಇಟ್ಕೊಂಡಿರ್ತಾನೆ. ಅದು ಒಳ್ಳೆಯ ವಿಚಾರದಲ್ಲಿ. ಏನ್ರಿ ಒಬ್ಬ ತಂದೆ ಮರಗುಡ್ಕದನ, ಅವ ನನ್ನ ಮಗ ಅದಕ್ಕಿಂತ ಮುಂದೆ ಹೋಗ್ಲಿ ಅಂತ ಹೇಳಿ ನಿಮ್ಮ ಕಲ್ಪನೆ ಅದನ್ನ ಇಟ್ಕೋಬೇಡ್ರಿ ಯಾರು. ಯಾಕಂದರೆ ತಂದೆ ನಾನು ಎಷ್ಟೇ ಇರಲಿ, ಏನೇ ಇರಲಿ, ಹೇಗೆ ಇರಲಿ, ಸಮಾಜದಲ್ಲಿ ನನಕ್ಕಿಂತ ಅಥವಾ ಇತರಕ್ಕಿಂತ ಹೆಚ್ಚಿನ ಎತ್ತರಕ್ಕೆ ನನ್ನ ಮಗ ಬೆಳೀಲಿ ಅನ್ನೋ ಆಸೆ ಇರ್ತದೆ. ಅದೇ ರೀತಿ ತಾಯಿ ಈಗ ಸಮಾಜದಲ್ಲಿ ಇವತ್ತು ಒಬ್ಬ ಕೆಟ್ಟ ಮಗ ಹುಟ್ಟಬಹುದಂತ, ಆದರೆ ಕೆಟ್ಟ ತಾಯಿ ಹುಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಕೂಡ ಇವತ್ತು ನಮಗೆ ಹಿರಿಯರು ಹೇಳಿಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ತಾವು ವಿದ್ಯಾರ್ಥಿಗಳಾದಂಥವರು ಹೆತ್ತವಳ ಕಾಲಡಿಯಲ್ಲಿ ಸಕಲ ದೇವರುಗಳಿರ್ತಾರಂತೆ. ನೀವು ಇವತ್ತು ಅಲ್ಲ ಅಂತೀರಿ, ಏನೋ ಅನ್ರಿ, ನೀವು ನಿಮ್ಮ ಧರ್ಮದಲ್ಲಿ ಆ ದೇವರು ಹೆತ್ತವಳ ತಾಯಿ ಅಂದರೆ ತಾಯಿಯ ಕಾಲಡಿಯಲ್ಲಿ ಇರ್ತಾರಂತ. ಅದಕ್ಕೆ ದಿನನಿತ್ಯ ನೀವು ಕಾಲಿಗೆ ನಮಸ್ಕಾರ ಮಾಡಿದರೆ ಸಾಕು, ಆ ದೇವರಿಗೆ ನಮಸ್ಕಾರ ಮಾಡಿದಕ್ಕಿಂತಲೂ ಹೆಚ್ಚು ಪುಣ್ಯ ನಿಮಗೆ ಬರ್ತದೆ ಅನ್ನೋದನ್ನು ನಮಗೆ ಹಿರಿಯರು ಕಲಿಸಿಕೊಟ್ಟಿದ್ದಾರೆ. ಆ ರೀತಿ ನಾವು ಇವತ್ತು ಬೆಳಿಬೇಕಾದಂಥ ಸಂದರ್ಭದಲ್ಲಿ ಅನೇಕ ಎಡರು ತೊಡರುಗಳು ಬರ್ತವೆ, ಅನೇಕ ಜನ ನಮಗೆ ನಿಂದನೆ ಮಾಡ್ತಾರೆ, ಅಥವಾ ಏನೇ ಬೈಗಳನ್ನು ಕೂಡ ಬೈತಾರೆ. ಅವನ್ನೆಲ್ಲ ಸಹಿಸಿಕೊಂಡು ನಾವು ಮೇಲೆ ಬರ್ತಕ್ಕಂಥ ಕೆಲಸ ಆಗಬೇಕು. ಇವತ್ತು ನಾವು ವಿದ್ಯಾವಂತರಾಗಿವೆ ಅಂತ ಹೇಳಿ ಎಲ್ಲರಿಗಿಂತ ನಾವೇ ದೊಡ್ಡರಂತ ತಿಳ್ಕೊಳ್ಬಾರ್ದು. ಇವತ್ತು ವಿದ್ಯೆ ಇರ್ಬೋದು, ಆದ್ರೆ ಅದ್ರ ಜೊತೆಗೆ ಬುದ್ಧಿನೂ ಕೂಡ ಬೆಳೆಸ್ತಕ್ಕಂಥ ಕೆಲಸ ಆಗಬೇಕು. ಅದಕ್ಕೆ ಹೇಳ್ತಾರೆ ಶಿಕ್ಷಕರಿಗೆ, ನೀವು ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವುದರ ಜೊತೆಗೆ ಬದುಕುವ ಶಿಕ್ಷಣವನ್ನು ಕೊಡ್ರಿ ಅಂತೇಳಿ ಆ ಒಂದು ಇಲಾಖೆಯವರಾಗಲಿ ಹಿರಿಯರಾಗಲಿ ಶಿಕ್ಷಕರಿಗೆ ಮಾರ್ಗದರ್ಶನ ಮಾಡ್ತಾರೆ. ಮಕ್ಕಳಿಗೆ ನಾವು ಉದ್ದಕ್ಕೆ ಶಿಕ್ಷಣ ಕೊಡ್ಬೋದು, ಆ ಮಗು ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಅನ್ನೋ ಸಂಸ್ಕಾರಯುತವಾದಂಥ ಬದುಕುವ ಶಿಕ್ಷಣವನ್ನು ಕೊಡ್ರಿ ಅನ್ನುವ ಮಾತನ್ನು ಕೂಡ ಶಿಕ್ಷಕರಿಗೆ ಹೇಳ್ತಕ್ಕಂಥ ಮಾತದು. ಆ ಹಿನ್ನೆಲೆಯಲ್ಲಿ ಇವತ್ತು ತಾವು ವಿದ್ಯಾರ್ಥಿಗಳಾದಂಥವರು ಇವತ್ತು ಜೀವನದಲ್ಲಿ ತಾಯಿ ಇವತ್ತು ನಿಮಗೆ ಬಹಳ ಅಕ್ಕರೆಯಿಂದ ಕಾಣ್ತಾಳೆ, ಆದರೆ ತಂದೆ ಅಷ್ಟು ಅಕ್ಕರೆಯಿಂದ ಕಾಣೋದಿಲ್ಲ. ನೀವು ಕೆಟ್ಟ ಮಾತು ಅಥವಾ ಕೆಟ್ಟದ್ದಾಗಲಿ ಅಥವಾ ನೀವು ಮಾರ್ಕ್ಸ್ ಕಡಿಮೆ ತಗೊಂಡಾಗ ತಂದೆ ಆದವ ಬೈತಾನ, ತಾಯಿ ಆದಕ್ಕೆ ಬೇಗಿಲ್ಲ, ಇರಲಿ ಇನ್ನು ಮುಂದಿನ ಸರ ಇದಕ್ಕಿಂತ ಹೆಚ್ಚು ಮಾರ್ಕ್ಸ್ ತಗೋ ಅಂಥೇಳಿ ಹಂಗೆ ತಲೆ ಸವರ್ತಾಳೆ. ಅದಕ್ಕೆ ಹಿರಿಯರು ಹೇಳ್ತಾರೆ, ತಾಯಿಯ ಜೋಗಳ ಎಷ್ಟು ಶ್ರೇಷ್ಠವೋ ತಂದೆಯ ಬೈಗುಳ ಕೂಡ ಅಷ್ಟೇ ಶ್ರೇಷ್ಠ ಅನ್ನೋದನ್ನು ನೀವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದನ್ನು ನಮ್ಮ ಮನಸ್ಸಿಗೆ ಹಚ್ಕೊಳ್ಬೇಕು. ಅದನ್ನು ಏ ಇಲ್ಲಪ್ಪ ನಮ್ಮ ಅಪ್ಪ ಬೇದ ಬಿಟ್ಟ ಅಂತೇಳಿ ಇವತ್ತು ನಾವು ನೋಡ್ತೀವಿ ದಿನನಿತ್ಯ ಮೊಬೈಲ್ ಕೊಡಿಸಲಿಲ್ಲ ಅಂತೇಳಿ ಆತ್ಮಹತ್ಯೆ ಮಾಡ್ಕೊಂಡ್ರು ಒಬ್ಬ PUC ಹುಡುಗ. ಇದು ಅಲ್ಲ, ಮೊಬೈಲ್ ಕೊಡಿಸ್ಬೇಕ, ಮೊಬೈಲ್ ನೋಡ್ಬೇಡ ಅಂತ ಈಗ ನಮ್ಮ ಸ್ನೇಹಿತ ಹೇಳ್ದ, ಮೊಬೈಲ್ ನೋಡ್ಬೇಡ್ರಿ, TV ನೋಡ್ಬೇಡ್ರಿ ಅಂತೇಳಿ. ತಂದೆ ಮೊಬೈಲ್ ಕೊಡಿಸಿಲ್ಲ ಅಂತೇಳಿ ಅವತ್ತು ಆತ್ಮಹತ್ಯೆ ಮಾಡ್ಕೊಂಡು ಈ ಕೆಲಸ ಆಗಬಾರ್ದು. ಅದಕ್ಕೆ ಇವತ್ತಿನ ಯುವಕರು ನಾಳಿನ ನಾಗರಿಕರು, ಈ ದೇಶದ ಭದ್ರ ಬುನಾದಿಗಳು. ಮತ್ತು ಇವತ್ತು student is the nation pillar of the nation ಅಂತ, ನೀವು ಈ ದೇಶದ ಆಧಾರ ಸ್ತಂಭಗಳು. ಅದಕ್ಕೆ ನಿಮ್ಮ ಭವಿಷ್ಯ ಉಜ್ವಲವಾಗಿ ಬೆಳಬೇಕಾದ್ರೆ ಎಲ್ಲರಿಂದ ಎಲ್ಲವನ್ನ ಕಲಿತುಕೊಂಡು ಸರ್ವಜ್ಞ ಹೇಳುವ ಹಾಗೆ ಸರ್ವರೊಳೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತವೇ ಆದ ಸರ್ವಜ್ಞ ಅನ್ನುವ ಹಾಗೆ ನೀವು ಎಲ್ಲರ ಮಾತುಗಳನ್ನು ಎಲ್ಲರ ವಿಚಾರಗಳನ್ನು ತಿಳಿದುಕೊಂಡು ನೀವು ಕೂಡ ದೊಡ್ಡ ವ್ಯಕ್ತಿಗಳಾಗಿ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸ ನಿಮ್ಮಿಂದ ಆಗಲಿ ಅಂತೇಳಿ ಹಾರೈಸಿ ಇವತ್ತಿನ
ಮಾಜಿ ಶಾಸಕ ಕೆ ಶರಣಪ್ಪ, ಕಲಂ 371J ಜಾರಿಗೆ ಹೋರಾಟಗಾರ ಡಾಕ್ಟರ್ ರಜಾಕ್ ಉಸ್ತಾದ್, ಕೊಪ್ಪಳ ಜಿಲ್ಲಾ ಪಂಚಾಯತ್ ಮುಖ್ಯ ಲೆಕ್ಕಾಧಿಕಾರಿ ಅಮೀನ್ ಅತ್ತಾರ್, ಅಂಜುಮನ್ ಇ ಇಸ್ಲಾಂ ಪಂಚ್ ಕಮಿಟಿ ನಗರ ಘಟಕದ ಉಪಾಧ್ಯಕ್ಷ ಸೈಯದ್ ಮೈನುದ್ದೀನ್ ಮುಲ್ಲಾ ಮಾತನಾಡಿದರು. ಮುನಿರಾಬಾದ್ ತುಂಗಭದ್ರಾ ಕಾಡಾ ಅಧ್ಯಕ್ಷ ಹಾಗೂ ಅಂಜುಮನ್ ಪಂಚ್ ಕಮಿಟಿ ತಾಲೂಕು ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು.
ಪುರಸಭೆ ಉಪಾಧ್ಯಕ್ಷೆ ನಾಹಿನಾ ಅಮೀನುದ್ದೀನ್ ಮುಲ್ಲಾ, ಕ್ರೈಸ್ತ the king ಶಾಲೆಯ ವ್ಯವಸ್ಥಾಪಕ ಫಾದರ್ ಪೀಟರ್, ಉದ್ಯಮಿ ಅಭಿನಂದನ್ ಗೋಗಿ, ಶೇಖ್ ಜಾವೇದ್ ಹುಸೇನ್, ಮೆಹಬೂಬ್ ಸಾಬ್ ನೆರೆಬೆಂಚಿ, ಅಜೀಂ ಫಜಲ್, ಮೌಲಾನಾ ರಿಜ್ವಾನ್, ಖಾಜೆ ಹುಸೇನ್ ನಾಡ್ಗೌಡರ್, ಖಾಜೆ ಹುಸೇನ್ ಅತ್ತಾರ್, ನಿಸ್ಸಾರ್ ಖಾನ್ ಸೌದಾಗರ್, ಪುರಸಭೆ ಸದಸ್ಯ ಮೆಹಬೂಬ್ ಸಾಬ್ ಕಮ್ಮಾರ್ ಇತರರು ಉಪಸ್ಥಿತರಿದ್ದರು. ಡಾಕ್ಟರ್ ಜೀವನ್ ಸಾಬ್ ಬಿನ್ನಾಳ್ ಅವರು ಕಾರ್ಯಕ್ರಮ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಇತ್ತೀಚೆಗೆ ವೈದ್ಯಕೀಯ ಶಿಕ್ಷಣ ಪದವಿ ಪೂರ್ಣಗೊಳಿಸಿದ ಇಸ್ಲಾಂ ಸಮುದಾಯದ ವೈದ್ಯರು, ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ಪ್ರತಿಭಾವಂತ ಇಸ್ಲಾಂ ಸಮುದಾಯದ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು.
ಸರಿ ಸರಿ ಸರಿ. ಹಲೋ, ದಯವಿಟ್ಟು ನಾನು ವೇದಿಕೆ ಮೇಲೆ ಎಲ್ಲ ಮಾನ್ಯರಲ್ಲಿ ವಿನಂತಿ, ಕಮಿಟಿಯವರಲ್ಲಿ ವಿಶೇಷ.